ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಕಂಪ್ಲಿ ನಗರದ ರೈತ ಸಂಘದ ತಾಲೂಕಾ ಗೌರವಾಧ್ಯಕ್ಷ ಗಂಗಪ್ಪ ಅವರ ಇಪ್ಪತ್ತು ಎಕರೆ ಗದ್ದೆಯಲ್ಲಿ ಯಂತ್ರಶ್ರೀ ಯೋಜನೆಯ ಅಡಿಯಲ್ಲಿ ಯಾಂತ್ರೀಕರಣ ಬಳಕೆ ಮಾಡಿ ಭತ್ತ ನಾಟಿ ಮಾಡಲಾಯಿತು. ಭತ್ತ ನಾಟಿ ಕಾರ್ಯಕ್ರಮ ತಾಲೂಕಾ ಯೋಜನಾಧಿಕಾರಿಗಳಾದ ಹಲಪ್ಪ ಎಂಬವರು ಚಾಲನೆ ನೀಡಿ ಯಂತ್ರದ ಉಪಯೋಗದ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ತಾಲೂಕಾ ಕೃಷಿ ಅಧಿಕಾರಿಗಳಾದಂಥ ಸಂಜೀವ್ ಕುಮಾರ್, ಯಂತ್ರ ಶ್ರೀ ನಾಟಿ ಬ್ಯಾಂಕ್ನ ಮೇಲ್ವಿಚಾರಕರಾದ ಹನುಮಂತಪ್ಪ ಎಸ್ಆರ್ ಹಾಗೂ ಕಮಲಾಪುರ ಸಿಎಚ್ಎಸ್ಸಿ ಕೇಂದ್ರದ ಮ್ಯಾನೇಜರ್ ಶಿವರಾಜ್ ಹಾಗೂ ರೈತರು ಭಾಗಿಯಾಗಿದ್ದರು.
ಆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಇವತ್ತು ನಮ್ಮ ಕಂಪ್ಲಿ ಭಾಗದಲ್ಲಿ ನಾವು ಯಾಂತ್ರೀಕರಣವನ್ನು ಬಳಕೆ ಮಾಡಿಕೊಂಡು ಯಂತ್ರಶ್ರೀ ಅನ್ನುವಂಥ ಒಂದು ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ ಇವತ್ತು ಈ ಭಾಗದ ರೈತರಿಗೆ ನಾವು ಈ ಭತ್ತ ನಾಟಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ, ಸುಮಾರು ಈ ಭಾಗದಲ್ಲಿ ಆ, ಕಳೆದ ಮುಂಗಾರುಗೆ ನೂರ ಐವತ್ತು ಎಕರೆ, ಈಗ ನೂರ ಐವತ್ತು ಎಕರೆಗೆ ನಾವು ಪ್ಲಾನನ್ನು ಮಾಡಿಕೊಂಡು ಅಲ್ಲಲ್ಲೇ ಬೇಡಿಕೆ ತೆಗೆದುಕೊಂಡು ರೈತರನ್ನ ಇವತ್ತು ನಾಟಿ ಮಾಡಿಕೊಡುವಂಥ ಕೆಲಸವನ್ನು ಮಾಡುವಂತೆ. ಇದರಲ್ಲಿ ಇದನ್ನು ಮಾಡ್ಕೊಳ್ಳುವಂಥದ್ದು ಯಾವ ರೀತಿ ಅಂತಂದರೆ, ಇದನ್ನು ಯಾಂತ್ರೀಕರಣ ಬಳಕೆ ಮಾಡ್ಕೊಂಡು ನಾಟಿ ಮಾಡ್ಬೇಕಂದ್ರೆ ಸುಮಾರು ಎಕರೆಗೆ ಎಂಬತ್ತರಿಂದ ನೂರು ಟ್ರೇ ಬೇಕಾಗ್ತವೆ. ಆ ಟ್ರೇಯನ್ನು ನಾವು ಮೊದಲೇದಾಗಿ ಪರ್ಚೇಸನ್ನು ಮಾಡ್ಕೊಳ್ಬೇಕು. ನಂತರ ಎಕರೆಗೆ ಹನ್ನೆರಡರಿಂದ ಹದಿನೈದು ಹದಿನೈದು ಕೆ ಜಿವರೆಗೂ ಬೀಜದ ಬಳಕೆಯನ್ನು ನಾವು ಮಾಡ್ಕೊಳ್ತೇವೆ. ಮತ್ತು ಒಳ್ಳೆ ಫಲವತ್ತಾದ ಮಣ್ಣನ್ನು ಇವತ್ತು ಅವರ ಗದ್ದೆಯಲ್ಲಿರುವಂಥ ಮಣ್ಣನ್ನೇ ನಾವು ಜರಡಿ ಹಿಡ್ಕೊಂಡು ನಂತರ ಆ ಟ್ರೇ ಒಳಗಡೆ ಮಣ್ಣನ್ನು ಹಾಕಿ ಬೀಜ ಹಾಕಿ ಮತ್ತು ಅದರ ಮೇಲ್ಗಡೆ ತೆಳುವಾದ ಮಣ್ಣನ್ನು ಹಾಕಿ ಇವತ್ತು ನರ್ಸರಿ ಮಾಡುವಂಥದ್ದನ್ನು ಇವತ್ತು ರೈತರಿಗೆ ನಾವೇ ಖುದ್ದಾಗಿ ಅವರ ಜಮೀನಿಗೆ ಹೋಗಿ ತರಬೇತಿಯನ್ನು ಕೊಟ್ಟು ಅವ್ರ ಮುಖಾಂತರವೇ ಸಸಿಯನ್ನು ಬೆಳೆದು ನಂತರ ನಮ್ಮ ಯಾಂತ್ರೀಕರಣ ನಾಟಿ ಯಂತ್ರವನ್ನು ತೆಗೆದುಕೊಂಡು ಬಂದು ಇವತ್ತು ಗಂಟೆಗೆ ಎರಡು ಸಾವಿರ ರೂಪಾಯಿಯನ್ನು ನಾವು ಪಡ್ಕೊಂಡು ಇವತ್ತು ನಾಟಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ತುಂಬ ನಮಗೆ ಎರಡು ಎರಡು ಮೂರು ವರ್ಷದಿಂದ ಇಲ್ಲಿ ಈ ಭಾಗದಲ್ಲಿ ತುಂಬ ನಮಗೆ ರೈತರಿಗೆ ಹೆಲ್ಪ್ ಆಗಿದೆ ಮತ್ತು ಇಳುವರಿಯಲ್ಲೂ ಕೂಡ ಹೆಚ್ಚುವರಿಯನ್ನು ಪಡ್ಕೊಂಡಿದ್ದಾರೆ. ಒಳ್ಳೆಯ ಒಪಿನಿಯನನ್ನು ಇವತ್ತು ರೈತರು ಭಾಗದಲ್ಲಿ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಸುಮಾರು ಎರಡು ಮೂರು ವರ್ಷದಿಂದ ಈ ಭಾಗದಲ್ಲಿ ಇದನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ನಾವು ಇದನ್ನು ನಾಟಿ ಬೆಳೆ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಇದರಿಂದ ಲೇಬರ್ ಸಮಸ್ಯೆ ಕಡಿಮೆ ಆಗುತ್ತೆ. ಆಮೇಲೆ ಫಸ್ಟ್ ಆಫ್ ಆಲ್ ಆಗಿ ನಮಗೆ ಬೀಜದ್ದು ಉಳಿತಾಯ ಆಗುತ್ತೆ. ಆಮೇಲೆ ಇದರಿಂದ ತಾಸಿನ ಲೆಕ್ಕಕ್ಕೂ ನಮಗೆ ಭಾಳ ಖರ್ಚು ಕಡಿಮೆ ಆಗುತ್ತೆ. ನಮ್ಗೆ ಇದರಿಂದ ಔಷಧಿಗಳದ್ದು ಅದ್ರದ್ದು ಖರ್ಚು ಕಡಿಮೆ ಆಗುತ್ತೆ. ಇದು ಈ ರೀತಿ ಮಾಡೋದ್ರಿಂದ ರೈತರಿಗೆ ಸ್ವಲ್ಪ ಭಾಳ ಅನುಕೂಲ ಐತೆ ಅಂತಂದೇಳಿ ಹೇಳ್ತೀನಿ. ಇದನ್ನು ಎಲ್ಲ ರೈತರು ಸ್ವಲ್ಪ ಸಹಕಾರ ಮಾಡಿ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಲೇಬರ್ಗಳ ಸಮಸ್ಯೆ ಭಾಳ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಶಾಶ್ವತ ಅಂತೇಳಿ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.